ಸ್ವಾಮಿಯೇ
Danger. Be careful.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಎಲ್ಲ ಅಯ್ಯಪ್ಪ ವ್ರತಧಾರಿಗಳಿಗೆ, ಎಲ್ಲ ಶಬರಿಮಲೆಯ ಯಾತ್ರಿಕರಿಗೆ ಸ್ವಾಮಿ ಶರಣಂ. ನವೆಂಬರ್ 16ರಿಂದ ಶಬರಿಮಲೆಯಲ್ಲಿ ಮಂಡಲ ಕಾಲ. ಆ ಮಂಡಲ ಪೂಜೆಗಾಗಿ ಶಬರಿಮಲೆಯ ಸನ್ನಿಧಾನವನ್ನು ನವೆಂಬರ್ 16ರ ಸಂಜೆ ತೆರೆಯಲ್ಪಟ್ಟು ನವೆಂಬರ್ 17ರಿಂದ ಮಂಡಲ ಕಾಲ ಪೂಜೆ, ಡಿಸೆಂಬರ್ 27ರಂದು ಮಂಡಲ ಪೂಜೆ. ಆನಂತರ ಡಿಸೆಂಬರ್ 30ರ ಸಂಜೆ ಶಬರಿಮಲೆಯ ಸನ್ನಿಧಾನವನ್ನು ತೆರೆದು ಜ್ಯೋತಿಯವರೆಗೂ ಕೂಡ ಆ ಭಗವಂತನ ಸನ್ನಿಧಾನ ತೆರೆಯಲ್ಪಟ್ಟು ಆ ನಂತರದ 5 ದಿನಗಳು ಕೂಡ ಶಬರಿಮಲೆಯಲ್ಲಿ ಶಬರಿಮಲೆಯ ಆ ಒಂದು ಮಹೋತ್ಸವ, ಮಕರ ಸಂಕ್ರಮ ದೀಪಾವಳಿಯ ಮಹೋತ್ಸವ ನಡೆಯುತ್ತೆ. ಎಲ್ಲರೂ ಕೂಡ ಮಂಡಲ ವ್ರತಧಾರಿಗಳಾಗಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ, ಪೂಜಾ ಕೈಂಕರ್ಯಗಳನ್ನು ಮಾಡುತ್ತಾ ವ್ರತಾಚರಣೆಯನ್ನು ಮಾಡ್ತಾ ಇದ್ದೀರಾ, ಮಾಡಲಿಕ್ಕೂ ಕೂಡ ಸನ್ನದ್ಧರಾಗ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ ಕಳೆದ ಡಿಸೆಂಬರ್ 22, 2024 ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಘೋರ ಘಟನೆ, ಅದು ಶಬರಿಮಲೆ ಯಾತ್ರಿಕರಿಗೆ ಸಂಬಂಧಪಟ್ಟಂಥದ್ದು. ಹುಬ್ಬಳ್ಳಿಯ ಆ ಒಂದು ಈಶ್ವರ ದೇವಸ್ಥಾನದ ಆ ಒಂದು ಶಬರಿಮಲೆಯ ಯಾತ್ರಿಕರು ತಂಗಿದ್ದಂತಹ ಸ್ಥಳದಲ್ಲಿ ಡಿಸೆಂಬರ್ 22, 2024ರ ಮಧ್ಯರಾತ್ರಿ ಆ ಒಂದು ಶಬರಿಮಲೆಯ ಅಯ್ಯಪ್ಪನ ಮಹಾಪೂಜೆಯನ್ನು ಮುಗಿಸಿಕೊಂಡು ಬಂದಂತಹ ಯಾತ್ರಿಕರ ಆ ಒಂದು ತಂಡ ಆ ಒಂದು ವಿಶ್ರಾಂತಿ ತೆಗೆದುಕೊಳ್ತಿರ್ಬೇಕಾದ್ರೆ ಓರ್ವ ಸ್ವಾಮಿ ಆ ಒಂದು ತನ್ನ ನಿದ್ರೆಯಲ್ಲಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಆ ಒಂದು ಗ್ಯಾಸ್ ಸಿಲಿಂಡರ್ಗೆ ತನ್ನ ಕಾಲನ್ನು ಸೋಕಿಸಿ ಆ ಸಿಲಿಂಡರ್ಗಳನ್ನು ಸರಿಯಾಗಿ ರೆಗ್ಯುಲೇಟರ್ ಆಫ್ ಮಾಡೋದೋ ಅಥವಾ ಬೇರೆ ಕಾರಣಗಳು ಏನಿತ್ತೋ ಆ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು 9 ಸ್ವಾಮಿಗಳು ಶರಣಾದರು. ಈ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ. ಈ ವಿಚಾರವನ್ನು ನಾವು ತಿಳಿದುಕೊಂಡ ನಂತರ ಭಗವಂತ ನಮಗೆ ಏನು ಸೂಚನೆಗಳನ್ನು ಕೊಡ್ತಾ ಇದ್ದಾನೆ ಅನ್ನೋದನ್ನು ಒಂದು ವಿಚಾರವಾಗಿ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಮಾನವ ಬುದ್ಧಿಜೀವಿ, ಮಾನವನಿಗೆ ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚಾಗಿ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಆದರೆ ಅತಿ ಬುದ್ಧಿಯಿಂದ ನಾವು ಕೆಲವೊಮ್ಮೆ ಅತಿ ಬುದ್ಧಿವಂತಿಕೆಯನ್ನು ತೋರಿಸಲಿಕ್ಕೆ ಹೋಗಿ ಕೆಲವೊಮ್ಮೆ ಪ್ರಮಾದಗಳನ್ನು ಮೈ ಮೇಲೆ ಎಳ್ಕೊಳ್ತೀವೇನೋ ಎಂಬ ಒಂದು ಪ್ರಶ್ನೆಯನ್ನು ಕಾಡ್ತಾ ಇದ್ದೀವಿ. ಆದ್ದರಿಂದ ಶಬರಿಮಲೆ ಯಾತ್ರಿಕರಷ್ಟೇ ಅಲ್ಲದೆ ಎಲ್ಲರೂ ಕೂಡ ಕೆಲವೊಂದು ಮುನ್ಸೂಚನೆಗಳನ್ನು, ಕೆಲವೊಂದು ಅಪಾಯಗಳಿಂದ ದೂರವಿರಲಿಕ್ಕಂತಹ ಒಂದು ವಿಚಾರಗಳನ್ನು ಅರ್ಥೈಸಿಕೊಳ್ಳಬೇಕು. ತಮಗೆಲ್ಲರಿಗೂ ಗೊತ್ತಿರಬಹುದು. ಆದಾಗ್ಯೂ ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಪಡಿಸಬೇಕು ಅನ್ನೋ ಒಂದು ಮಹಾಸ್ವಾಮಿಗಳೊಬ್ಬರು ಒಂದು ವಿಚಾರಗಳನ್ನು, ಈ ವಿಚಾರ ನಿಮ್ಮ ಚಾನಲಲ್ಲಿ ಹೇಳಬೇಕು ಸ್ವಾಮಿ ಅಂತ ಕೇಳ್ಕೊಂಡಿದ್ದರಿಂದ ಅವರಿಗೆ ಮೊದಲಿಗೆ ಸ್ವಾಮಿ ಶರಣ ಹೇಳುತ್ತಾ ತಮಗೆಲ್ಲರಿಗೂ ಈ ಒಂದು ಪೀಣ್ಯದ ಮಂಜು ಸ್ವಾಮಿಗಳು ಅಂತ ಆ ವಿಚಾರವನ್ನು ಪ್ರಸ್ತಾಪಪಡಿಸಿ ಸ್ವಾಮಿ ನೀವು ತಿಳಿಸಿದ್ರೆ ಉತ್ತಮ ಅಂದರು. ಅದಕ್ಕಾಗಿ ಶಬರಿಮಲೆಯ ಆ ಒಂದು ವ್ರತಾಚರಣೆಯ ಕಾಲದಲ್ಲಿ ಕೆಲವೊಂದು ಸೂಚನೆಗಳನ್ನು ತಾವು ದಯವಿಟ್ಟು ಪಾಲಿಸಬೇಕು.
ತಾವು ತಂಗುವಂತಹ ತಮ್ಮ ಆ ಒಂದು ವೆರಿ ಇರಬಹುದು, ಅಥವಾ ಆ ಒಂದು ಅಯ್ಯಪ್ಪನಿಗಾಗಿ ಪ್ರಾರ್ಥನಾ ಮಂದಿರ ಇರಬಹುದು, ಅಥವಾ ತಮ್ಮದೇ ಒಂದು ಕೋಣೆಗಳಿರಬಹುದು, ಅಥವಾ ಏನು ಕೆಲವೊಂದು ಕಡೆ ಚಪ್ಪರ ಅಂತ ಹೇಳ್ತಾರೆ, ಅಂತಹ ಒಂದು ಸ್ಥಳಗಳಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನು ತಾವು ಆ ಒಂದು ಅನ್ನ ಪ್ರಸಾದವನ್ನು ಸೇವಿಸಲಿಕ್ಕಾಗಿ, ಆ ಪ್ರಸಾದವನ್ನು ವಿತರಿಸಲಿಕ್ಕಾಗಿ ಗ್ಯಾಸ್ ಸ್ಟೋವನ್ನು ಇಟ್ಕೊಂಡಿರ್ತೀರ. ಅಂತಹ ಸಂದರ್ಭದಲ್ಲಿ ದಯಮಾಡಿ ತಾವು ಪೂಜೆಗಳನ್ನು ಮಾಡಿ ಅಡಿಗೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಗ್ಯಾಸ್ ರೆಗ್ಯುಲೇಟರ್ಗಳನ್ನು ಆಫ್ ಮಾಡಿ ಇಡುವುದನ್ನು ದಯವಿಟ್ಟು ಗಮನಿಸಿ. ಮತ್ತು ಸೂಕ್ತವಾದ ಕಿಟಕಿಗಳು, ಅಂದರೆ ಗಾಳಿ ಬೆಳಕು ಬರುವಂತಹ ಪ್ರದೇಶದಲ್ಲಿ ಆ ಗ್ಯಾಸ್ ಸಿಲಿಂಡರ್ಗಳನ್ನು ಇಟ್ಟು ಆ ಒಂದು ಪ್ರದೇಶಕ್ಕೂ ತಾವು ಪೂಜೆ ಮಾಡುವಂತಹ ದೀಪಗಳನ್ನು ಹಚ್ಚುವಂತಹ ಸ್ಥಳಕ್ಕೂ ಬಹಳ ಅಂತರ ಇರುವಂತಹ ಸ್ಥಳದಲ್ಲಿ ಆ ಗ್ಯಾಸ್ ಸಿಲಿಂಡರ್ಗಳನ್ನು ಇಡಿ. ಇದು ನಮಗೆ ಪರಿಪಾಠವಾಗಿ ಕಳೆದ ಒಂದು ಡಿಸೆಂಬರಲ್ಲಿ ನಡೆದಂಥ ಘಟನೆಯನ್ನು ನಾವು ನಮ್ಮ ಒಂದು ಸುರಕ್ಷತಾ ಕ್ರಮಕ್ಕಾಗಿ ಈ ಒಂದು ವಿಚಾರಗಳನ್ನು ಇಟ್ಕೊಳ್ಬೋದು. ಆ ರೆಗ್ಯುಲೇಟರ್ಗಳನ್ನು ಸರಿಯಾಗಿ ಆಫ್ ಮಾಡಿದ್ದೀರಾ, ಗ್ಯಾಸ್ ಪೈಪ್ಗಳು ಲೀಕ್ ಆಗ್ತಾ ಇದೆಯಾ ಎಂಬುದನ್ನು ತಮ್ಮ ತಮ್ಮ ಮನೆಗಳಲ್ಲೂ ಪರೀಕ್ಷಿಸಿಕೊಳ್ಬೇಕು. ಆ ಗ್ಯಾಸ್ ಸ್ಟವ್ನ ಬರ್ನರ್ಗಳು ಸರಿಯಾಗಿ ಆ ಒಂದು ಏನಾದರೂ ಮುರಿದು ಅಥವಾ ಗ್ಯಾಸ್ ಲೀಕ್ ಆಗ್ತಾ ಇದೆಯಾ ಎಂಬುದನ್ನು ದಯಮಾಡಿ ಗಮನಿಸ್ಕೊಳ್ಳಿ. ಕಿಟಕಿಗಳನ್ನು ಗಾಳಿಯನ್ನು ಬರುವಂಥ ಪ್ರದೇಶಗಳಲ್ಲಿ ಇಡಿ ಮತ್ತು ದೂರದಲ್ಲಿ ಇಡಿ ಅಂತ ಗ್ಯಾಸ್ ಸಿಲಿಂಡರ್ ವಿಚಾರದಲ್ಲಿ. ಮತ್ತು ಗ್ಯಾಸ್ ಸಿಲಿಂಡರ್ಗಳ ಮೇಲೆ ಅತಿಯಾದ ಭಾರವನ್ನು ಇಡೋದು ಮತ್ತು ನಾನು ಹೇಗೆ ಬೇಕಾದರೂ ಬಗ್ಸ್ತೀನಿ ಮಾಡ್ತೀನಿ ಅನ್ನೋದು, ಅದಕ್ಕೆ ಸುರಕ್ಷತಾ ಕ್ರಮಗಳು ಏನಿರುತ್ತೆ ಅದನ್ನು ಪರಿಪಾಲಿಸಬೇಕು. ಇದು ಗ್ಯಾಸ್ ನಮಗೆ ಎಷ್ಟು ಸುರಕ್ಷಿತವಾಗಿ ಬಳಸ್ತೀವೋ ಅಷ್ಟೇ ಅದರಿಂದ ಉಪಯೋಗ ಇದೆ. ಆದರೆ ಅದಕ್ಕೆ ನಾವೇನಾದರೂ ಒಂದು ಕಣ್ತಪ್ಪಿನಿಂದ ಮಾಡಿದಂಥ ಪ್ರಮಾದದಿಂದ ಬಹಳ ದೊಡ್ಡ ದುರ್ಘಟನೆಯನ್ನು ಎದುರಿಸಬೇಕಾಗುತ್ತೆ. ಅದಕ್ಕೆ ಆ ಹುಬ್ಬಳ್ಳಿಯ ಘಟನೆಯನ್ನಷ್ಟೇ ಸ್ಪಷ್ಟ ಉದಾಹರಣೆ ಕೊಡ್ತಾ ಇದ್ದೀವಿ. ಇನ್ನೂ ಬೇಕಾದಷ್ಟು ಘಟನೆಗಳಾಗಿದೆ. ಅದನ್ನು ಉದಾಹರಣೆ ಇಟ್ಕೊಂಡು ಗ್ಯಾಸ್ ಸಿಲಿಂಡರ್ಗಳನ್ನು ಬಹಳ ಹುಷಾರಾಗಿ ಮತ್ತು ಎಲ್ಲಿ ಮಾಡಬೇಕು ಅನ್ನೋದನ್ನು ಒಂದು ಜವಾಬ್ದಾರಿಯುತವಾಗಿ, ನಾನು ಸ್ವಾಮಿ ಪೂಜೆ ಮಾಡ್ತಾ ಇದ್ದೆ, ಲೇಟ್ ಆಗೋಯ್ತು, ನಾನು ಗ್ಯಾಸ್ ಸಿಲಿಂಡರ್ ಬಗ್ಗೆ ಗಮನ ಕೊಡಲ್ಲ ಅನ್ನಬೇಡಿ. ಆ ಗ್ಯಾಸ್ ಸಿಲಿಂಡರ್ಗಳ ಬಗ್ಗೆ ಗಮನ ಕೊಡೋದು ಕೂಡ ಆ ವ್ರತದ ಒಂದು ಭಾಗವಾಗಿ ಇಟ್ಕೊಂಡು ತಾವು ಆ ವ್ರತದ ಆಚರಣೆಯನ್ನು ಮಾಡಿ. ಮತ್ತು ತಮ್ಮ ಮನೆಗಳಲ್ಲೂ ಕೂಡ ತಾವು ಕೇವಲ ಆ ಮಹಿಳೆಯರು, ಆ ಗೃಹಿಣಿಯರು ಮಾತ್ರ ಅದನ್ನು ನಿರ್ವಹಿಸಬೇಕು ಅಂತಿಲ್ಲ. ಮನೆಯ ಎಲ್ಲ ಒಂದು ಯಾರು ಪ್ರಬುದ್ಧವಾಗಿರ್ತೀರ ಆ ಮಕ್ಕಳನ್ನು ದಯವಿಟ್ಟು ಗ್ಯಾಸ್ ಸಿಲಿಂಡರ್ಗಳ ಹತ್ರ ಬಿಡಬೇಡಿ. ಅವರನ್ನು ಹೊರತುಪಡಿಸಿ ತಾವೆಲ್ಲ ಆ ರೆಗ್ಯುಲೇಟರ್ ಸರಿಗಿದೆಯಾ, ಎಲ್ಲ ಗ್ಯಾಸ್ ಉಪಕರಣಗಳೆಲ್ಲ ಸರಿಗಿದೆಯಾ ಅಂತ ಪರಿಶೀಲನೆ ಮಾಡಿಕೊಳ್ಳಿ. ಮತ್ತು ಮತ್ತೊಂದು ವಿಚಾರ, ಈ ಎಲೆಕ್ಟ್ರಿಕ್ ಶಾಕ್ಗಳು. ಈ ಎಲೆಕ್ಟ್ರಿಕ್ ಶಾಕ್ಗಳು ಕೂಡ ಬಹಳ ದೊಡ್ಡ ಪ್ರಮಾದವನ್ನು ಉಂಟು ಮಾಡುತ್ತೆ. ಈಗ ಕೆಲವೊಂದು ಗ್ರಾಮೀಣ ಪ್ರದೇಶದಲ್ಲಿ ಆ ಒಂದು ಶಬರಿಮಲೆಯ ವೆರಿಗಳಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ಆ ಒಂದು ತಂತಿಗಳಿರುತ್ತೆ, ಆ ವೈರ್ಗಳು ಹೋಗಿರುತ್ತೆ. ಸ್ವಾಮಿ ಇಲ್ಲಿ ಬಟ್ಟೆ ಒಣಗಾಕೊಂಬಿಟ್ರೆ ಆಗುತ್ತೆ, ಬೇಗ ಒಣಗಾಗುತ್ತೆ, ಬಿಸಿಲು ಬರುತ್ತೆ, ನಮ್ಮ ಬೆಳಿಗ್ಗೆ ಸ್ನಾನ ಮಾಡಿದ ಆ ಒಂದು ಬಟ್ಟೆಯನ್ನು ಏನು ನಾವು ಶುದ್ಧ ಮಾಡಿರ್ತೀವಿ, ಒಗ್ದಿರ್ತೀವಿ, ಅದನ್ನು ಇಲ್ಲಿ ಹಾಕ್ಬಿಡೋಣ ಸ್ವಾಮಿ, ಸಂಜೆಗೆ ನಮಗೆ ಮುಂದೆ ಸ್ನಾನ ಮಾಡಿದ್ಮೇಲೆ ಈ ಪೂಜೆಗೆ ನಮಗೆ ಇದಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ದಯಮಾಡಿ ಯಾವುದೇ ವೈರ್ಗಳ ಮೇಲೆ ತಮ್ಮ ಆ ಒದ್ದೆ ಬಟ್ಟೆಗಳನ್ನು ಒಣಗಾಕಬೇಡಿ.
ನೀರಿನಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ, ಆದರೆ ಆ ನೀರೇ ನಮಗೆ ಪ್ರಮಾದ ತಂದೊಡ್ಡುತ್ತೆ. ನೀರು ವಿದ್ಯುತ್ ಉತ್ಪಾದನೆ ಮಾಡಿದ್ರೂ ಕೂಡ ನೀರು ಮತ್ತು ವಿದ್ಯುತ್ ಎರಡೂ ಶತ್ರುತ್ವವನ್ನು ಕಾಡುವಂತಹ ಒಂದು ವಿಚಾರ ಎಷ್ಟು ವಿಪರ್ಯಾಸ ಅನ್ನೋದು ನಮಗೆ ತಿಳ್ಕೋಬೇಕು. ಆದ್ದರಿಂದ ಒದ್ದೆ ಬಟ್ಟೆಗಳನ್ನು ದಯವಿಟ್ಟು ಕರೆಂಟ್ ವೈರ್ಗಳ ಮೇಲೆ ಹಾಕಬೇಡಿ, ಸ್ವಿಚ್ಗಳ ಹತ್ರ ಹಾಕಬೇಡಿ. ಸ್ವಿಚ್ಗಳ ಹತ್ರ ಮಳೆ ಹೊಡೆದು ಮಳೆ ಹೊಡಿಬೇಕಾದ್ರೆ ವೈರಿಂಗ್ ಎಲ್ಲೆಲ್ಲಿ ಹೋಗಿರುತ್ತೋ ಗೊತ್ತಿಲ್ಲ. ಆ ಮಳೆ ಹೊಡಿಬೇಕಾದ್ರೆ ವೈರ್ ಪಂಚರ್ ಆಗಿ ಆ ವೈರ್ ಎಲ್ಲೋ ಹೋಗಿರುತ್ತೆ, ಗ್ರೌಂಡಿಂಗ್ ಆಗೋದು. ಪೂಜೆಗಳ ಸಮಯದಲ್ಲಿ ದೀಪಗಳನ್ನು ಹಚ್ಚಿರ್ತೀರ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಏನೋ ಒಂದು ಗೊತ್ತಿಲ್ಲದಂಥ ದಯಮಾಡಿ ತಾವು ವ್ರತಾಚರಣೆ ಪ್ರಾರಂಭಕ್ಕೂ ಮೊದಲು ತಮ್ಮ ಒಂದು ಏನು ಎಲ್ಲಿ ಸ್ಥಳದಲ್ಲಿ ಆ ಒಂದು ಪೂಜೆ ಮಾಡ್ತೀರಾ ಅಥವಾ ತಾವು ಎಲ್ಲಿ ಆ ಒಂದು ಪ್ರಾರ್ಥನೆ ಮಾಡ್ತೀರಾ, ಭಜನೆ ಮಾಡ್ತೀರಾ, ಅಲ್ಲಿ ಎಲ್ಲ ವೈರಿಂಗ್ಗಳ ಆ ಒಂದು ಎಲ್ಲಾದರೂ ಪಂಚರ್ ಆಗಿದೆಯಾ, ಪಂಚರ್ ಆಗಿದ್ದರೆ ಆ ಒಂದು ಎಲೆಕ್ಟ್ರಿಷಿಯನ್ನ ಕರೆದು ಅವರಿಗೆ ಆ ಟೇಪನ್ನು ಸುತ್ತಾರೋ ಅಥವಾ ಏನು ದುರಸ್ತಿ ಮಾಡ್ತಾರೋ ಅದನ್ನು ದಯಮಾಡಿ ಮಾಡಿಸಿ. ಯಾಕೆ ಅಂದರೆ ಆ ವಿದ್ಯುತ್ ಬಹಳ ನಮಗೆ ಉಪಯೋಗಕಾರಿಯಾಗಿದೆ, ಅಷ್ಟೇ ಅದನ್ನು ಜಾಗರೂಕತೆಯಿಂದ ಬಳಸ್ಕೋಬೇಕು. ದಯಮಾಡಿ ಒದ್ದೆ ಬಟ್ಟೆಗಳನ್ನು ಹಾಕಬೇಡಿ. ಮತ್ತು ತಮ್ಮ ಒಂದು ಸ್ನಾನಕ್ಕೆ ಹೋಗುವಂತಹ ಒಂದು ಸ್ನಾನಗೃಹದಲ್ಲೂ ಕೂಡ ಬಲ್ಬ್ಗಳನ್ನು ಹಾಕಬೇಕಾದ್ರೆ ಅಲ್ಲಿ ಎಲ್ಲಾದರೂ ಒದ್ದೆಗಳಾಗ್ತಾ ಇದೆಯಾ, ಮಳೆಯಿಂದ ಸೋರ್ತಾ ಇದೆಯಾ, ಇದನ್ನೆಲ್ಲ ಗಮನಿಸ್ಕೊಳ್ಳಿ. ವಿದ್ಯುತ್ ಬಗ್ಗೆ ಬಹಳ ಎಚ್ಚರಿಕೆಯಿಂದ ತಾವು ಗಮನವನ್ನು ವಹಿಸ್ಕೋಬೇಕು. ಇದು ಗುರುಸ್ವಾಮಿಗಳೇ ಮಾಡಬೇಕು ಅಂತ ಏನಿಲ್ಲ, ಯಾರು ಆ ವಿಚಾರವಾಗಿ ಎಲ್ಲ ತಿಳ್ಕೊಂಡಿರ್ತೀರ ಅವರನ್ನು ಮಾಡಿ. ಆದರೆ ಮಕ್ಕಳುಗಳನ್ನು ಬಹಳ ಜೋಪಾನವಾಗಿ ಮಣಿಕಂಠಂದಿರನ್ನು ಕರ್ಕೊಂಡು ಹೋಗಿ. ಮತ್ತು ಆ ವೈರ್ಗಳು ಪಂಚರ್ ಆಗೋಂಥದ್ದು ಬಹಳ, ಎಲ್ಲಾದರೂ ಒಂದು ಕಡೆ ಪಂಚರ್ ಆಗಿ ಅದು ಎಲ್ಲೆಲ್ಲಿ ಟಚ್ ಆಗಿದೆ, ಎಲ್ಲೆಲ್ಲಿ ಹೋಗುತ್ತೋ ಏನು ಅಂತ ಎಲ್ಲಿ ಕಂಡುಹಿಡಿಯೋದೇ ಬಹಳ ಕಷ್ಟ ಇದೆ. ಅದರ ಬಗ್ಗೆ ಎಚ್ಚರ ವಹಿಸಿ. ಮತ್ತು ಕೆಲವೊಂದು ಈ ಒಂದು 48 ದಿನಗಳ ವ್ರತಾಚರಣೆ ಸಂದರ್ಭದಲ್ಲಿ ಸ್ವಾಮಿಗಳು ಸ್ನಾನವನ್ನು ಆ ಒಂದು ಕೆರೆ ಕಟ್ಟೆಗಳಿಗೆ ಹೋಗ್ತಾರೆ ಅಥವಾ ನದಿ ಕಾಲುವೆಗಳಿಗೆ ಹೋಗ್ತಾರೆ. ಅವರು ಒಂದು ಸುರಕ್ಷಿತ ಕ್ರಮವಾಗಿ ಅಲ್ಲಿ ಸ್ನಾನ ಮಾಡ್ತಾರೆ. ಆದರೂ ಎಲ್ಲೋ ಕೆಲವೊಂದು ಕಡೆ ನದಿ ಪಾತ್ರಕ್ಕೆ ಹೋದಾಗ ಅಲ್ಲಿ ಸುಳಿ ಇರುತ್ತೆ ಅಥವಾ ಬೇರೆ ರೀತಿಯ ಒಂದು ತೊಂದರೆಗಳಿದೆ, ಅಲ್ಲಿ ದಾಟಬೇಡಿ ಅಂತ ಒಂದು ಬೋರ್ಡ್ಗಳನ್ನು ಹಾಕಿದಾಗ ದಯಮಾಡಿ ಅದನ್ನು ದಾಟಿ ನಾನೇನೋ ದುಸ್ಸಾಹಸ ಮಾಡ್ತೀನಿ, ನಾನು ಈಜು ಕಲ್ತು ಬಿಟ್ಟಿದ್ದೀನಿ ಅಂತ ಆ ಒಂದು ಪ್ರಮೇಯಕ್ಕೆ ಹೋಗಬೇಡಿ. ಇದೆಲ್ಲ ಘಟನೆಗಳು ನಡೆದಿದೆ. ಶಬರಿಮಲೆಯ ವ್ರತಾಧಾರಿಗಳು ನೀರಿನಲ್ಲಿ ಮುಳುಗಿ ಶರಣಾದರು ಎಂಬ ಸುದ್ದಿಯನ್ನು ತಾವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲೆಲ್ಲ ಓದ್ತಾ ಇರ್ತೀರ. ಓದಿದ್ದು ಕೂಡ ನಾವು ಆ ಒಂದು ಮುನ್ಸೂಚನೆಯನ್ನು ನೀಡಿದರೂ ಕೂಡ ಆ ಸೂಚನೆಯನ್ನು ಮುರಿದು ಹೋಗ್ತೀವಿ ಅಂದರೆ ಅಪಾಯವನ್ನು ಮೈಮೇಲೆ ಎಳೆದುಕೊಂಡಂತೆ. ಮತ್ತು ಕೆಲವೊಂದು ಕೊಠಡಿಗಳಲ್ಲಿ ಅಥವಾ ಸ್ನಾನದ ಕೋಣೆಯಲ್ಲಿ ಆ ಸ್ನಾನವನ್ನು ಮಾಡುವಂತಹ ವ್ಯಕ್ತಿಗಳು ಆ ವ್ರತಾಚರಣೆ ಸಂದರ್ಭದಲ್ಲಿ ಈಗಿದ್ದಾರೆ. ಏಕೆಂದರೆ ಎಲ್ಲ ಕಡೆ ಬಾವಿ, ಕೆರೆ, ಕಟ್ಟೆಗಳನ್ನು ಎಲ್ಲ ನಾವು ನಗರೀಕರಣ ಮಾಡಿ ನಮ್ಮ ಒಂದು ಬೆಳವಣಿಗೆ ಆಗೋಯ್ತು ಅಂತ ಅದನ್ನೆಲ್ಲ ನೆಲಸಮ ಮಾಡ್ತಾ ಇದ್ದೀವಿ. ಅದು ಎಷ್ಟರ ಮಟ್ಟಿಗೆ ಪರಿಸರಕ್ಕೆ ಮಾರಕವನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವೇ ಅರ್ಥೈಸ್ಕೊಳ್ಬೇಕು. ಈ ಕೋಣೆಗಳಲ್ಲಿ ಅಥವಾ ಬಾತ್ರೂಮ್ಗಳಲ್ಲಿ, ಅಂದರೆ ಸ್ನಾನದ ಕೊಠಡಿಗಳಲ್ಲಿ ಸ್ನಾನ ಮಾಡುವವರು ದಯಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆ ಸ್ನಾನ ಮಾಡಬೇಕಾದ್ರೆ, ಈಗಾಗಲೇ ಇದಕ್ಕೆ ಒಂದು ಪ್ರತ್ಯೇಕವಾದ ವಿಡಿಯೋವನ್ನು ಕೂಡ ಮಾಡಿದ್ದೀವಿ. ಸ್ನಾನವನ್ನು ಮಾಡಬೇಕಾದ್ರೆ ನೇರವಾಗಿ ಆ ನೀರನ್ನು ತೆಗೆದುಕೊಂಡು ತಲೆಯ ಮೇಲೆ ಹಾಕೋಬೇಡಿ. ಯಾಕೆಂದರೆ ನದಿ ಮತ್ತು ಆ ಕೆರೆ ಕಾಲುವೆಗಳಲ್ಲಿ ಯಾವ ರೀತಿ ಕಾಲನ್ನು ಇಟ್ಟು ಆನಂತರ ತಾವು ಮೂಗನ್ನು ಇಟ್ಟು ಮುಳುಗ್ತೀರಾ, ಅದೇ ರೀತಿ ಮೊದಲು ಆ ತಣ್ಣೀರಿನ ಸ್ನಾನವನ್ನು ಮಾಡಬೇಕಾದ್ರೆ ನೇರವಾಗಿ ತಲೆಯ ಮೇಲೆ ಹಾಕ್ಕೊಂಡ್ರೆ ಅದು ಹೃದಯಕ್ಕೆ ಮತ್ತು ಮೆದುಳಿಗೆ ಘಾಸಿಯನ್ನು ಉಂಟು ಮಾಡುವಂತಹ ಒಂದು ವಿಶೇಷವಾದ ಒಂದು ಪ್ರಸಂಗಗಳು ಬರುತ್ತೆ. ವಿಶೇಷವಾದ ಪ್ರಸಂಗಗಳು ಅಂದರೆ ಅಪಾಯದ ವಿಶೇಷ ಪ್ರಸಂಗಗಳು. ಅದಕ್ಕಾಗಿ ಮೊದಲು ತಾವು ಸ್ನಾನಕ್ಕೆ ಹೋದಾಗ ತಾಳ್ಮೆಯಿಂದ ಕಾಲಿನ ಮೇಲೆ ಹಾಕ್ಕೊಂಡು, ಮೈ ಮೇಲೆ ಹಾಕ್ಕೊಂಡು, ಆನಂತರ ತಲೆಯ ಮೇಲೆ ಹಾಕ್ಕೊಳ್ಳಿ ಎಂಬುದು ನಮ್ಮಲ್ಲಿ ಒಂದು ಮುನ್ಸೂಚನೆಯಾಗಿ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹತ್ತು ಹಲವು ವಿಚಾರಗಳು, ಸೂಚನೆಗಳು ಇದೆ. ಅದನ್ನೆಲ್ಲ ನಿಮ್ಮ ನಿಮ್ಮ ಗುರುಸ್ವಾಮಿಗಳು ವ್ರತಾಚರಣೆಯ ಭಾಗವಾಗಿ ಈ ವಿಚಾರಗಳನ್ನು ಮಾತನಾಡಿ ಇದನ್ನು ಒಂದು ತಂಡವಾಗಿ, ಸ್ವಾಮಿ ನೀವು ಈ ಜವಾಬ್ದಾರಿ ನೋಡ್ಕೋಬೇಕು, 12 ಜನ ಇದ್ದಾಗೆ ಸ್ವಾಮಿ ಈ 4 ಜನಕ್ಕೆ ಆ ಗ್ಯಾಸ್ ಸಿಲಿಂಡರ್ನ ಜವಾಬ್ದಾರಿ, ಸ್ವಾಮಿ ಈ ಸ್ನಾನಗೃಹದನ್ನು ಪಾಚಿ ಕಟ್ಕೊಂಡಿದೆ, ಅಲ್ಲಿ ಜಾರುವಂಥದ್ದಿದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಯಾರಿಗೋಸ್ಕರ ಮಾಡ್ಕೊಳ್ತೀರಾ ಸ್ವಾಮಿ? ಇಲ್ಲ, ನಿಮಗೋಸ್ಕರನೇ. ನಾನು ಯಾಕೆ ಮಾಡಲಿ ಸ್ವಾಮಿ, ಅವ್ರು ಗುರುಸ್ವಾಮಿ ಅಂತ ಇದ್ಕೊಂಡಿದ್ದಾರೆ, ಅಥವಾ ನಾನು ಗುರುಸ್ವಾಮಿ, ನಾನು 15 ವರ್ಷ ಹೋಗಿದೆ, ನಾನು ಮಾಡಲ್ಲ, ಆ ಕನ್ನಿಸ್ವಾಮಿ ಕೈಲಿ ಮಾಡಿಸ್ಬೇಕು. ಕನ್ನಿಸ್ವಾಮಿ ಮಾಡಲಿ, ಎಲ್ಲರೂ ಮಾಡಬೇಕು. ಇಲ್ಲಿ ಗುರುಸ್ವಾಮಿ, ಕನ್ನಿಸ್ವಾಮಿ ಯಾರೂ ಇಲ್ಲ, ಎಲ್ಲ ಅಯ್ಯಪ್ಪ ಸ್ವಾಮಿನೇ ನೀವು ಆಗಿರ್ತೀರ. ನಿಮ್ಮ ಸುರಕ್ಷತೆಗಾಗಿ ಆ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಈ ಮೂಲಕ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದಾದ್ರೂ ಲೋಪ ದೋಷಗಳು ಅಂತ ಕಂಡು ಬಂದರೆ ನನ್ನ ದೂರವಾಣಿ ನಂಬರ್ 9740280589, 9740280589. ಈ ನಂಬರ್ಗೆ ವಾಟ್ಸಪ್ ಮೂಲಕ ತಿಳಿಸಿ, ಕರೆ ಮಾಡಿ ತಿಳಿಸಿ, ತಿದ್ದಿ ತಿಳ್ಕೊಳ್ತೀವಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಮಂಡಲ ಕಾಲ ವ್ರತವನ್ನು ಮಾಡಬೇಕಾದ್ರೆ ಮುನ್ಸೂಚನೆಗಳನ್ನು ದಯಮಾಡಿ ತೆಗೆದುಕೊಳ್ಳಿ. ಮತ್ತು ಯಾತ್ರಾ ಕಾಲದಲ್ಲೂ ಕೂಡ ಮಕ್ಕಳನ್ನು, ಗುರು ಹಿರಿಯರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗೋರು ಜೊತೆಯಲ್ಲೇ ಹೋಗಿ ಜೊತೆಯಲ್ಲೇ ಬನ್ನಿ. ಯಾಕೆ ಅಂದರೆ ತಾಳ್ಮೆ, ಎಷ್ಟು ನೀವು ತಾಳ್ಮೆಯಿಂದ ನಡ್ಕೊಳ್ತೀರೋ, ಸಹನೆ ಎಷ್ಟಲ್ಲಿರುತ್ತೋ ಅಷ್ಟು ಭಗವಂತ ನಿಮಗೆ ಹತ್ತಿರವಾಗ್ತಾರೆ ಅನ್ನೋದು ಆ ಭಗವಂತನ ವಿಚಾರದಲ್ಲಿರುವಂತಹ ಮಹೋನ್ನತವಾದ ವಿಚಾರ. ನನಗಿಂತ ಕಿರಿಯವನು ಯಾರಿಲ್ಲ. TS Kannan, Ramanagara. ಸುರಕ್ಷಿತವಾಗಿ ಸುಭದ್ರತೆಯಿಂದ ಮಂಡಲಕಾಲ ವ್ರತವನ್ನು ಮಾಡಿ ಆ ಭಗವಂತನನ್ನು ನಿಮ್ಮಲ್ಲಿ ಕಂಡುಕೊಳ್ಳುವ ಮಹೋನ್ನತವಾದ ಮನೋಭಾವನೆ ತಮ್ಮೆಲ್ಲರಲ್ಲೂ ಮೂಡಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.